ಸರ್ ವಾರ್ನರ್ ಬಹಳ ಪ್ರಸ್ತುತವಾಗಿದೆ ತೆರೆ ಮೇಲೆ ಒಂದಷ್ಟು ಸಮಸ್ಯೆಗಳು ಕಾಣಿಸುತ್ತೆ ಆ ವಾರ್ನರ್ ಬರೋದಕ್ಕಿಂತ ಮುಂಚೆ ವಿಶ್ವದ ಜನಸಂಖ್ಯೆ ಎಂಟು ಬಿಲಿಯನ್ ದಾಟ್ತಾ ಇದೀವಿ ನಿಮಗೆ ಒಬ್ಬ ಮನುಷ್ಯನಾಗಿ ಹೇಳಿ ಸರ್ ಆ ಸಮಸ್ಯೆಗಳೆಲ್ಲವೂ ಕೂಡ ಆ ಸಮಯಕ್ಕೆ ಬಗೆ ಹರಿಯುತ್ತ ನಾವೆಲ್ಲರೂ ನಾವು ಎಲ್ಲರೂ ಇದು ಎಲ್ಲಿವರೆಗೂ ಹೋಗಲ್ವ ನೀವು ಹೇಳಿ ನೀವು ಹೇಳಿ ನೀವು ಮಾಡಿ ನೀವು ನೋಡಿ ಅನ್ನೋವರೆಗೂ ಈ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಯು ಅಂಡ್ ಐ ಸೇರಿದ್ರೆ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸರ್ ನಮಸ್ತೆ ಈಗ ಪ್ರಮುಖವಾಗಿ ಏನಂತಂದ್ರೆ ನೀವು ಒಂದೇ ಒಂದು ಡೈಲಾಗ್ ಹೇಳಿದ್ರಿ ಸಹಜ್ ಬಗ್ಗೆ ಸರ್ ಸಿನಿಮಾ ಅಂದಾಗ ಡೈಲಾಗ್ ಗಳಿಗೂ ಒಂದು ಮಹತ್ವ ಇರುತ್ತೆ ಒನ್ ಡೈಲಾಗ್ ಅಲ್ಲಿ ಇಡೀ ಸಿನಿಮಾನ ಅರ್ಥ ಮಾಡಿಸುವಂತ ಪ್ರಯತ್ನ ಆಗಿದೆ ಅಂತ ಹೇಳ್ಬೋದು ಸರ್ ಈ ಅಧಿಕಾರ ಮುಖ್ಯ ಅನ್ನುವಂಥದ್ದು ಈ ಪವರ್ ಸಿಸ್ಟಮ್ ನ ಸರ್ ಪರ್ಸನಲ್ ಲೈಫಲ್ಲಿ ಎಷ್ಟು ಬಿಲೀವ್ ಮಾಡ್ತಾರೆ ಯಾಕಂತಂದ್ರೆ ನೀವು ಒಬ್ಬ ರಾಜಕಾರಣಿಯ ವಿಂಗಲ್ಲೂ ಕೂಡ ಯೋಚನೆ ಮಾಡ್ತೀರಿ ಸೋಷಿಯಲ್ ಲೈಫ್ ನೀವು ಅಂದ್ರೆ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇರ್ತೀವಿ ಸೊ ಈ ಸಾಧ್ಯತೆಗಳು ಅಂದ್ರೆ ನೀವು ತೋರಿಸುವಂತ ಸಿನಿಮಾ ಸಾಧ್ಯತೆಗಳು ಜನರಿಗೆ ಎಲ್ಲ ಅರ್ಥ ಆಗಿ ನಿಮ್ಮ ಹಿಂದಿನ ಸಿನಿಮಾಗಳು ಕೂಡ ಸಾಕಷ್ಟು ಸಂದೇಶವನ್ನು ಕೊಡುತ್ತೆ ಯು ಐ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಎಷ್ಟು ಸ್ಫೂರ್ತಿ ಆಗ್ಬೋದು ಅನ್ನುವಂಥದ್ದು ಸರ್ ಅಲ್ಲ ಇದರಲ್ಲಿ ಒಂದಿದೆ ಆಕ್ಚುಲಿ ಹೇಳಿ ಆಕ್ಚುಲಿ ಅದನ್ನ ಬಹಳ ಕಷ್ಟ ಆಗ್ಬೋದು ನಿಮ್ಗೆ ಅದ ಅರ್ಥ ಮಾಡ್ಕೊಳ್ಳೋದು ಬಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಮಾತ್ರ ನೀವು ನಿಜವಾಗ್ಲು ಎಕ್ಸ್ಟ್ರಾಂಡ್ರಿ ಆಗ್ಬಿಡ್ತೀರಾ ಫುಲ್ ಪಿಕ್ಚರ್ ಹಂಗಿರಲ್ಲ ಫುಲ್ ಪಿಕ್ಚರ್ ಬೇರೆ ತರನೇ ಇರುತ್ತೆ ನಿಮ್ಗೆ ಎಲ್ಲ ಮಜಾ ಸಿಗುತ್ತೆ ಎಲ್ಲ ರೀತಿಯೂ ಇರುತ್ತೆ ಬಟ್ ಒಂದು ಎಲಿಮೆಂಟ್ ಇದೆ ಅದು ಬಹಳ ಕಷ್ಟ ಅರ್ಥ ಆಗೋದು ಅದು ಯಾರೋ ಒಬ್ಬರಿಗೆ ಅರ್ಥ ಆದ್ರೆ ಅವ್ರು ಹತ್ತು ಜನಕ್ಕೆ ಹೇಳಲೇಬೇಕು ಅಷ್ಟು ಮಾತ್ರ ಹೇಳ್ಬಲ್ಲೆ ಸರ್ ರಿಯಲ್ ಲೈಫಲ್ಲಿ ಒಪ್ಪಿಸರ್ಗೆ ಪವರ್ ಸಿಕ್ಕರೆ ಏನಾಗುವಂಥ ಒಂದು ದೊಡ್ಡ ಡ್ರೀಮ್ ಇದೆ ಸರ್ ಏನ್ ಚೇಂಜ್ ಮಾಡುವಂಥ ಚಾಲೆಂಜ್ ಇದೆ ಸರ್ ನೀವು ತೋರಿಸಿದೀರಲ್ಲ ಪವರ್ ಸಿಕ್ಕರೆ ಏನ್ ಮಾಡ್ತೀನಿ ಅಂತ ಅಲ್ಲ ಸರ್ ಈ ಸಗಡ ಗಡ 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 ಅಷ್ಟೇನಾ ಸರ್ ಅದಕ್ಕೆ ಸೊಲ್ಯೂಷನ್ ಸರ್ ಫೈನಲಿ ಒಂದ್ ಪ್ರಶ್ನೆ ನಿನ್ನೆ ಕೂಡ ಸುದೀಪ್ ಸಾರಿ ಕೇಳಿದ್ವಿ ಕನ್ನಡ ಚಿತ್ರದಲ್ಲ ಈ ಡಿಸೆಂಬರ್ ತಿಂಗಳ ಸ್ಟಾರ್ ಗಳಿಗೆ ಲಕ್ಕಿ ಎಷ್ಟಂತಂದು ರಿಲೀಸ್ ಮಾಡುವಂತದ್ದ ಅಥವಾ ನಿಮ್ಗೆ ಈ ಅದೃಷ್ಟದ ಮೇಲೆ ಎಷ್ಟೊಂದು ನಂಬಿಕೆ ಇದೆ ಮತ್ತೆ ಪರ್ಟಿಕ್ಯುಲರ್ ಆಗಿ ಈ ಕ್ಲಾಶ್ ವಿಚಾರವಾಗಿ ಹೆಂಗ್ ನೀವು ತಗೊಳ್ತಾ ಇದ್ದೀರಿ ಅನ್ನೋದ್ ಇಲ್ಲ ಅಲ್ಲ ಏನಂದ್ರೆ ಈ ಹಾಲಿಡೇಸ್ ಸೀಸನ್ ನ ಎಲ್ರೂ ಬಯಸ್ತಾರೆ ಆಕ್ಚುಲಿ ಬಿಕಾಸ್ ಹಾಲಿಡೇಸ್ ಇದ್ದಾಗ ಜಾಸ್ತಿ ಜನ ಥಿಯೇಟರ್ ಬರ್ತಾರೆ ಆ ಒಂದು ಇದಿರೋದ್ರಿಂದ ಎನಿ ನೋಡಿ ಹಾಲಿಡೇ ಸೀಸನ್ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತವೆ ಎರಡು ಮೂರು ಸಿನಿಮಾಗಳು ಬರುತ್ತೆ ಏನಂದ್ರೆ ಒಂದು ಧೈರ್ಯ ಹಾಲಿಡೇಸ್ ಇಲ್ದೇ ಇದ್ದಾಗ ಸ್ವಲ್ಪ ಭಯ ಇರುತ್ತೆ ಹಾಲಿಡೇಸ್ ಇದ್ದಾಗ ತಡ್ಕೊಳತ್ತೆ ಎರಡು ಸಿನಿಮಾ ಅಲ್ಲ ಮೂರು ಸಿನಿಮಾ ತಡ್ಕೊಳತ್ತೆ ಅಂತಾನೆ ಎಲ್ಲಾ ಲ್ಯಾಂಗ್ವೇಜಲ್ಲೂ ಕೂಡ ತುಂಬಾ ಸಿನಿಮಾಗಳು ರಿಲೀಸ್ ಮಾಡ್ತಾರೆ ಆತರ ಅಷ್ಟೇ ಅದು ಇನ್ನೇನಿಲ್ಲ ಹಾ ಸರ್ ಇಲ್ಲಿ ರಮೇಶ್ ಸರ್ ಟಿ ಸರ್ ಎರಡ್ ಸಾವಿರದ ಹತ್ತರಲ್ಲಿ ಸೂಪರ್ ಸಿನಿಮಾ ಬರುತ್ತೆ ಅದು ಎರಡ್ ಸಾವಿರದ ಮೂವತ್ತೈದಕ್ಕೆ ಭಾರತ ಹೇಗಿರುತ್ತೆ ಅನ್ನೋದು ಅಡ್ವಾನ್ಸ್ಡ್ ಕತೆ ತೋರಿಸಿದ್ದು ಹೇಗೇನು ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿನಿಮಾ ಎರಡ್ ಸಾವಿರದ ನಲವತ್ತರಲ್ಲಿ ಹೇಗಿರುತ್ತೆ ಅಂತ ಯು ಎ ಸಿನಿಮಾ ಸೂಪರ್ ಸಿನಿಮಾದ ಮುಂದುವರೆದ ಭಾಗನ ಅಥವಾ ಅದಕ್ಕಿಂತ ಏನಾದ್ರು ಲಿಂಕ್ ಅದು ಅಲ್ಲ ಅದು ಮೂವತ್ತು ಅಂತ ಇದು ನಲವತ್ತು ಅಂದ್ರೆ ಹೆಂಗ್ ಬೇಕಾದ್ರೆ ಅನ್ಕೊಂಡ್ ಯಾಕಂದ್ರೆ ಹತ್ತು ವರ್ಷ ಮುಂದುವರೆದ್ರ ಮೇಲೆ ತೋರಿಸಿರೋದು ಇದು ಅಲ್ಲ ಸರ್ ಆ ತರ ಏನಿಲ್ಲ ಆತರ ಸಬ್ಜೆಕ್ಟ್ಗೂ ಈ ಸಬ್ಜೆಕ್ಟ್ ಸಂಬಂಧ ಇಲ್ಲ ಇದು ನಿಜ ಹೇಳಬೇಕು ಅಂದ್ರೆ ಕಂಪ್ಲೀಟ್ಲಿ ಮೆಟಫಾರಿಕಲ್ ಆಗಿರುತ್ತೆ ಈ ಸಿನಿಮಾ ಒಂದಂತೂ ಹೇಳಕ್ ಇಷ್ಟಪಡ್ತೀನಿ ಸಿಂಬಾಲಿಸಮ್ ಜಾಸ್ತಿ ಇರುತ್ತೆ ಏನಂದ್ರೆ ನೀವು ಸಿನಿಮಾ ನೋಡಿ ಒಂದು ನಾರ್ಮಲ್ ಒಂದು ಕಮರ್ಷಿಯಲ್ ಸಿನಿಮಾ ತರ ನೀವು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಬಹುದು ಅಲ್ಲಿ ಟ್ವಿಸ್ಟ್ ಟರ್ನ್ ಅದೊಂಥರ ಇದ್ದೇ ಇರುತ್ತೆ ಅದು ಬಿಟ್ರೆ ನೀವು ಕರೆಕ್ಟ್ ಆಗಿ ನೋಡಿದ್ರೆ ತುಂಬಾ ಲೇಯರ್ಸ್ ಗಳಿರುತ್ತೆ ಅದ್ರಲ್ಲಿ ನಿಮ್ಗೆ ಅರ್ಥ ಆಗೋ ತುಂಬಾ ವಿಷಯಗಳು ಇರುತ್ತೆ ಅದು ಡಿಪೆಂಡಿಂಗ್ ಅಪಾನ್ ಯು ಓನ್ಲಿ ಅಷ್ಟೇ ಮೇಲೆ ಮತ್ತೆ ಡಿಪೆಂಡ್ ಅಷ್ಟೇ ಯಾರು ಹೆಂಗ್ ನೋಡ್ತಾರೆ ಇವಾಗ ನೋಡಿ ಟೀಸರ್ನ ಒಬ್ಬೊಬ್ರು ಒಂದೊಂದ್ ರೀತಿ ಏನೋ ವಿಮರ್ಶೆ ಮಾಡ್ತಾ ಇದಾರೆ ಒಬ್ಬೊಬ್ರು ಒಂದೊಂದ್ ರೀತಿ ಯೋಚನೆ ಮಾಡ್ತಿದಾರೆ ಆತರ ಅದು ಬಟ್ ಇಲ್ಲಿ ಒಂದೇ ಒಂದು ಪಾಯಿಂಟ್ ಮಾತ್ರ ಹೇಳಕ್ ಇಷ್ಟಪಡೋದು ಬಟ್ ಇಡೀ ಸಿನಿಮಾ ಬೇರೆ ಬೇರೆ ಲೇಯರ್ಸ್ ಇರುತ್ತೆ ಬೇರೆ ಬೇರೆ ತರನೇ ಇರುತ್ತೆ ಬೇರೆ ಬೇರೆ ಟಾಪಿಕ್ ಇರುತ್ತೆ ಅದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ